ಮಾವ, ಅದ್ಯಾವುದೋ ಚಿಂತೆಗೆ ಒಳಗಾಗಿದ್ದೀರಾ? ಮೊದಲು ಚಾ ಕುಡೀರಿ, ಎಲ್ಲವೂ ತಾನೇ ಸರಿ ಹೋಗುತ್ತದೆ.
ಅದು ಅಂತಿಂತ ಚಿಂತೆ ಅಲ್ಲಮ್ಮ, ಅಂತಿಂತ ಚಿಂತೆ ಅಲ್ಲ, ನನ್ನ ಜೀವನ ಪೂರ್ತಿ ಸಾಯುವ ತನಕ ಮಾಡುವಂತಹ ಚಿಂತೆ. ಇದನ್ನು ನಾನು ಯಾರ ಮುಂದೆ ಹೇಳಲಿ ತಾಯಿ? ಇದನ್ನು ನಾನು ಯಾರ ಮುಂದೆ ಹೇಳಲಿ?
ಮಾವ, ಕುತೂಹರ್ಣನ ಮನೆಯಲ್ಲಿ ಚಿಂತೆಗಳ ಸಂತೆ, ಕುಬೇರ್ನ ಮನೆಯಲ್ಲಿ ಹಣದ ಚಿಂತೆ. ಬಡತನವನ್ನು ಮೆಟ್ಟಿ ಬಂಗಾರದ ತಾಟೆಯಲ್ಲಿ ಊಟ ಮಾಡುತ್ತಿರುವ ನಿಮಗೆ ಚಿಂತೆ ಯಾವುದು ಬೇಡ ಮಾವ. ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನನ್ನು ತಿರುಗಿ ನೋಡಿ ನೀವು.
ಲಾವಣ್ಯ, ಇದು ಧರ್ಮವಂತರ ಮನೆ. ಮುತ್ತಿನ ಯಾದವಳು ನೆತ್ತಿಯ ತುಂಬ ಸೆರಗನ್ನು ಹೊತ್ತುಕೊಂಡು ನಡಿಬೇಕು. ಅರಬೆತ್ತಲೆ ಈ ಅಂಧಕಾರದ ಸೂತ್ರ.
ಅದೆಲ್ಲ ಅಜ್ಞಾನದ ಪರಮಾವಧಿ. ಬದುಕು ಎಂಬ ಮೂರಕ್ಷರದಿಂದ, ಮೂರು ದಿನದ ಸಂತೆಯಿಂದ ಮೂರೇ ಮೂರು ದಿನ ನನ್ನ ಮಾತನ್ನು ಕೇಳಿದ್ದೆ ಆದ್ರೆ ನೀವು ರಾಜನಾಗ್ಬೋದು, ಮಹಾರಾಜನಾಗ್ಬೋದು ನೀವು.
ಲಾವಣ್ಯ, ಅದೇ ನಿನ್ನ ಮಾತುಗಳು ಹಾದಿ ತಪ್ಪಿದ ದನಗಳಂತೆ ಕಾಣುತ್ತವೆ. ದಿನ ಬೆಳಗಾದರೆ ಧರ್ಮವೇ ನನ್ನ ಉಸಿರೆಂದು ನಡೆದಾಡುವ ಈ ನನ್ನ ಧರ್ಮವಂತನಿಗೆ ಅಸಹ್ಯ ವರಿಸುತ್ತದೆ.
ನಿಲ್ಲಿ, ಈ ನಿಮ್ಮ ಸತಿಯನ್ನು ಕಳೆದುಕೊಂಡು ಸರಸ ಸಲ್ಲಾಪದಿಂದ ದೂರವಿರುವುದು ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ ಬಾವ. ಮಾವ, ವೈಭೋಗದಿಂದ ಯುವರಾಜನಾಗಿರುವ ನಿಮ್ಮನ್ನು ಬಿಡುವ ಮಾತೇ ಇಲ್ಲ. ಒಂದೇ ಒಂದು ಸಾರಿ ಈ ನನ್ನ ಕಾಮದ ಕಿಚ್ಚನ್ನು ಪೂರ್ಣಗೊಳಿಸು ಬಾಬವ. ಮುಂದೆ ಯಾವತ್ತು ಈ ನಿನ್ನ ಚಿಂತೆಯನ್ನು ದೂರ ಮಾಡ್ತೀನಿ ನಾನು.
ದೂರ ನಿಂತು ಮಾತನಾಡಿ ನಿರ್ಲಜ್ಜೆ ಹೆಣ್ಣೆ.
ತಮ್ಮನ ಮಡದಿಯಾಗಿ ಬಂದ ನೀನು ನನ್ನ ಸೊಸೆ ಅಷ್ಟೇ ಅಲ್ಲ, ನನ್ನ ಹೆತ್ತ ಮಗಳ ಸಮಾನ. ನಾನು ಏಕಪತ್ನಿವ್ರತಸ್ಥ ಶ್ರೀರಾಮನ ನಿಜ ಭಕ್ತನಿದ್ದೇನೆ. ನಾನು ದಿನನಿತ್ಯ ಬೆಳಗಾದರೆ ದಾರಿ ನಡೆದುಕೊಂಡು ಹೋದರೆ ಇಡೀ ಊರು ತುಂಬ ಮುತ್ತೈದರೆಲ್ಲರೂ ದೇವರು ಬಂದನಂತ ತಮ್ಮ ನೆತ್ತಿಯ ಮೇಲೆ ಸೆರಗು ಹೊತ್ತಿಕೊಂಡು ನನಗೆ ದಾರಿ ಬಿಡುತ್ತಾರೆ. ಅಂಥದ್ರಲ್ಲಿ ಈ ನನ್ನ ನುಡಿಯನ್ನು ಕೆಡಿಸಬೇಡಮ್ಮ, ಕೆಡಿಸಬೇಡ.
ರಾಕ್ಷಸಿ ಅಂತೀಯ ಅನ್ನು, ನನಗೆ ಸಿಟ್ಟಿಲ್ಲ. ಆದ್ರೆ ನಿನಗೆ ಬಂದ ಕಂಟಕವನ್ನು ಪರಿಹಾರ ಮಾಡಿಕೋ. ಇದೇ ನನ್ನ ಎರಡನೇ ಕರೆ ಅಂತ.
ಅಯ್ಯೋ ರಾಮ, ಇದಕ್ಕೆ ಏನು ಉತ್ತರ ಕೊಡಲಿ ತಾಯಿ? ನಾನು ಇದಕ್ಕೆ ಏನು ಉತ್ತರ ಕೊಡಲಿ? ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಆ ನುಡಿಯನ್ನು ಆಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ, ಧಕ್ಕೆ ತರಬೇಡ.
ಆ ಮಾತನ್ನು ಹಿಂದಕ್ಕೆ ಕಳಿಸಿ ಇದೇ ನಿನ್ನ ನಿರ್ಧಾರವಾಗಿದ್ದೆ ಆದ್ರೆ ನನ್ನ ನಿರ್ಧಾರ ಬೇರೆ ಆಗುತ್ತದೆ ಅಂತ. ಬಾ ಮಾವ ಬಾ, ನನ್ನನ್ನು ಅಪ್ಪಿ ಆಲಂಗಿಸು ಬಾ ನೀನು.
ಏನೋ ಧರ್ಮರಾಜ,
ಸ್ವಾಮಿ, ಸರಿಯಾದ ಸಮಯಕ್ಕೆ ಬಂದು ದೇವರಾಗಿ ಬಂದು ನನ್ನ ಪ್ರಾಣವನ್ನು ಕಾಪಾಡಿದ್ರಿ ನೀವು. ನೀವು ಸರಿಯಾದ ಸಮಯಕ್ಕೆ ಬರ್ದೆ ಹೋಗಿದ್ರೆ ಈ ನಿಮ್ಮನ್ನ ನನ್ನ ಶೀಲವನ್ನೇ ಹಾಳು ಮಾಡುತ್ತಿದ್ದ. ರೀ, ನಾನೆಷ್ಟೇ ಬೇವರು, ನಾ ಹೇಗೆ ಜೀವ ಇಲ್ಲಿ? ಇಲ್ಲ ರೀ, ನಾನು ಖಂಡಿತವಾಗಿ ಸತ್ತು ಹೋಗುತ್ತೇನೆ, ಸಾಯ್ತೀನಿ ನಾನು.
ಎಲ್ಲ ಪಾಪಿ, ತಮ್ಮನ ಹೆಂಡತಿ ಮಗಳ ಸಮಾನ ಎಂದು ನಾ ತಿಳಿದರೆ ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಿ ನನಗೆ ನಾಚಿಕಾಗುತ್ತದೆ. ಲೇ ಧರ್ಮರಾಜ, ಮಾಡಿಕೊಂಡ ಮಡದೆಯನ್ನು ಕೊಂದಿ, ನಾ ಕೈ ಹಿಡಿಬೇಕಾದ ಲಕ್ಷ್ಮಿಯನ್ನು ಬೀರಣಿಗೆ ಮಡದೆಯಾಗಿ ತಂದಿ. ಈತ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದ್ಯಾ ನೀಸ?
ತಮ್ಮ, ಹೊಡಿಯಪ್ಪ ಹೊಡಿ, ನಿನ್ನ ಮನಸ್ಸಿಗೆ ತೃಪ್ತಿ ಆಗುವ ತನಕ ಹೊಡಿ. ಆದರೆ ಈಗ ನೀನು ಆಡಿದ ನುಡಿ ಮಾತ್ರ ಕಣ್ಣಾರೆ ಕಂಡು ನೋಡಿ ಮಾತನಾಡು ತಮ್ಮ, ನೋಡಿ ಮಾತನಾಡು.
ಸರಿಯಾಗಿ ನೀಚ, ನಿನ್ನ ಅಪವಿತ್ರ ಕೈಯಿಂದ ನನ್ನ ಪವಿತ್ರ ಪಾದವನ್ನು ಮುಟ್ಟಬೇಡ. ಯಾಕಂದ್ರೆ ಪುಣ್ಯವನ್ನ ಕಕ್ಕಸಿನ ಒಂದೇ ಭವಿಷ್ಯ ಸ್ವೀಕರಿಸುವ ನೀಚ ನೀನು. ಹಿರಿಯನ್ನ ಹಡದೆಗೆ ತಂದ ಸಮಾನವೆಂದು ನಾ ತಿಳಿದರೆ ಆ ಶಂಭುಲಿಂಗನ ಸ್ಮರಣೆಯನ್ನ ಮರೆತ ಮಗಳನ್ನು ಮೋಹಿಸಿದ್ಯಾ ಪಾಪಿ.
ತಮ್ಮ ತಮ್ಮ, ಇಂಥ ಅಪವಾದ ಮಾತುಗಳನ್ನು ಆಡಬೇಡ ತಮ್ಮ, ಆಡಬೇಡ. ನಾನು ಏನು ತಪ್ಪು ಮಾಡಿಲ್ಲ ತಮ್ಮ, ಮಾಡಿಲ್ಲ. ಇದರಲ್ಲಿ ಏನು ಮೋಸವಿದೆ? ಈ ನನ್ನ ಮಾತನ್ನು ಕೇಳು, ಇದರಲ್ಲಿ ಏನೋ ಮೋಸವಿದೆ. ಈ ತಾಯಿ ಹೊತ್ತು ಹಾಕಿ ನಮ್ಮನ್ನು ಅಗಲಿಕೆ ಬಂದಿದ್ದಾರೆ. ಅದನ್ನು ನಾನು ಹೇಳಲಾರೆ. ಅಯ್ಯೋ ಶಿವ ಶಿವ, ಅದನ್ನು ನಾನು ಹೇಳಲಾರೆ.
ಅಂದ್ರೆ ನಾನೇ ನಾನೇ ನಿನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ಯಾ ಅಂತ ಹೇಳ್ತಾ ಇದ್ದೇನೋ? ರೀ, ನಾನು ಒಂದು ಕ್ಷಣ ಈ ಮನೆಯಲ್ಲಿ ಖಂಡಿತವಾಗಿ ಇರೋದಿಲ್ಲ. ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ತೆಗೆದುಕೊಳ್ಳಿ ಈ ಡೈವರ್ಸ್ ಚೀಟಿಯನ್ನು.
ಲಾವಣ್ಯ, ದೇವರು ಮೆಚ್ಚುವಂತಹ ನಿತ್ಯದ ಮಾತನ್ನಾಡಮ್ಮ, ನಿತ್ಯದ ಮಾತನ್ನಾಡು. ಈ ಹಾಡಿನಂತ ಈ ನಮ್ಮ ಮನೆಯ ಸಂಸಾರದಲ್ಲಿ ಹುಳಿ ವಿಷ ಬೆರೆಸಬೇಡಮ್ಮ, ವಿಷ ಬೆರೆಸಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಪಾಪ ಅನ್ನ ಯಾವ ಬಾಯಿಂದ ಹೇಳ್ತೀಯ ಧರ್ಮನೆಂದು? ಈ ಕೀಚಕನಿಗಿಂತ ಕೀಳಾಗಿ, ದುಶ್ಯಾಸನಿಗಿಂತ ನೀಚನಾಗಿ, ರಾವಣಿಗಿಂತ ಕ್ರೂರನಾದೇ ನೀನು. ನೀನು ಧರ್ಮಾತ್ಮೇ ಅಲ್ಲ ಅಲ್ಲ, ನೀನು ಪಾಪಾತ್ಮ. ಒಂದು ಕ್ಷಣ ಈ ಮನೆಯಲ್ಲಿ ಕೂಡ ನಿಲ್ಲಬೇಡ.
ನೂಕಬೇಡಪ್ಪ, ನೂಕಬೇಡ. ನನ್ನ ಮಾತನ್ನು ನಂಬಲಾರದಷ್ಟು ಇವಳು ನಿನಗೆ ತಲೆಯಲ್ಲಿ ಹಾಕಿಬಿಟ್ಟಿದ್ದಾಳೆ. ನಿನಗೆ ಕೈ ತುತ್ತು ಮಾಡಿ ಉಣಿಸಿ ಶಾಲೆಗೆ ಕಳಿಸಿ ನಿನ್ನ ಬೆಳೆಸಿ ದೊಡ್ಡವನ್ನಾಗಿ ಮಾಡಿ ನಿನ್ನನ್ನು ದೋಷವನ್ನ ಮಾಡೋದಕ್ಕೆ ನನ್ನ ನೂಕಬೇಡಪ್ಪ, ನನ್ನ ನೂಕಬೇಡ. ಸಾಲಿ ಕಲಿಯಾಗ ನೀನು ಹೋಗಕಾತ್ರ ನಿನ್ನನ್ನು ಈ ಮುಂಡಿಯ ಮೇಲೆ ಹೊತ್ತುಕೊಂಡು ಶಾಲೆಗೆ ಹೋಗುವಾಗ ನೀನು ಮಲ ಮೂತ್ರ ಮಾಡಿದರನು ಅದನ್ನು ಇದೇ ಕೈಯಿಂದ ಒರೆಸಿ ನಿನ್ನನ್ನು ಶಾಲೆ ಕಲಿಸಿನಲ್ಲ, ಅದಕ್ಕೆ ನನ್ನನ್ನು ನೂಕಬೇಡಪ್ಪ, ನೂಕಬೇಡ. ಅದನ್ನೆಲ್ಲ ವಿಚಾರ ಮಾಡಿದ್ರೆ ನನಗ ಬಹಳ ತ್ರಾಸಾಗತ್ತ. ನೀನು ಚಿಕ್ಕವನಿದ್ದಾಗ ನಿನ್ನ ಕಾಲಿಗೆ ಚೇಳು ಕಡದಾಗ ಆ ಮೆಟ್ಟಿಗೆ ಇದೇ ನನ್ನ ಹಾಲಿನಿಂದ ವಿಷ ತೆಗೆದು ನಿನ್ನನ್ನು ಉಳಿಸಿದ್ರಲ್ಲಪ್ಪ, ಅದಕ್ಕೆ ನನ್ನ ನೂಕಬೇಡಪ್ಪ, ಬಾರಪ್ಪ. ಅದು ಎಲ್ಲ ನೆನಪಾಗಿ ನನಗೆ ಸುಖ ಆಗ್ತೈತಿ, ಬಾ ಅಪ್ಪಿಕೋ ಬಾ.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನನ್ನ ಪಾಲು ನನಗೆ ಬಿಟ್ಟು ನಿನ್ನ ಪಾಲು ನೀನು ತಗೊಂಡು ಹೋಗಿ ಬಿಡು. ಇದಕ್ಕೂ ನೀನು ಮೀರಿ ಹೋಗದಿದ್ದರೆ ನೀ ನಂಬಿರೋ ಮೇಲ ದೇವರಾಣೆ.
ಶಶಿಧರ ದೇವರಾಜ ಹಾಕಿಬಿಟ್ಟು ಈ ನಮ್ಮ ರಕ್ತ ಸಂಬಂಧವನ್ನು ಕರುಣೆ ಕೊಚ್ಚಿ ಬಿಟ್ಟಿ ಹತ್ತಪ್ಪ. ನನಗೆ ಯಾವ ಪಾಲು ಬೇಡ ತಮ್ಮ, ಬೇಡ. ನನ್ನ ಪಾಲು ನಿನ್ನ ಪಾಲು ಎರಡು ನಿನ್ನ ಕಡೆನೇ ಇರಲಿ, ಆ ಬೀರನ ಪಾಲು ಅವನಿಗೆ ಇರಲಿ. ನನಗೆ ಇನ್ನೇನಿದೆ? ನಾನು ಬರಿಗೆಯಿಂದ ಈ ಮನೆಗೆ ಈ ಭೂಮಿಗೆ ಕೈ ಮುಗಿದು ಹೊರಟು ಹೋಗುತ್ತೇನೆ.
ನಿಲ್ಲು, ಹಾಗೆ ಹೋದರೂ ಸಾಲದು. ಈ ಪೇಪರ್ಗೆ ಸಹಿ ಹಾಕು ಮೊದಲು.
ತಾರಪ್ಪ, ಸಂತೋಷದಿಂದ ಸಹಿ ಹಾಕುತ್ತೇನೆ. ಶಶಿಧರ, ನಾನು ಹೋಗುವ ಮುನ್ನ ನಿನಗೆ ಒಂದು ಮಾತನ್ನು ಹೇಳ್ತೀನಿ, ಚೆನ್ನಾಗಿ ನೆನಪಿಟ್ಟುಕೋ. ಇವಳ ಮೂರ್ಖದ ಮಾತಿಗೆ ನೀನು ಮರುಳನಾಗಿ ಈ ರೀತಿ ನೀನು ಮುಂದುವರೆದರೆ ಇವಳಿಂದಲೇ ನೀನು ಬೀದಿ ಪಾಲಾಗಿ ಈ ಊರಿನ ಜನರಿಂದ ಚಿಮಾರಿ ಹಾಕಿಸಿಕೊಳ್ತಿದ್ದೀಯಾ. ಇದು ನೀನು ನೆನಪಿನಲ್ಲಿರಲಿ. ಇದೇ ಈ ಅಣ್ಣನ ಮಾತು, ಈ ಅಣ್ಣನ ಧರ್ಮದ ನುಡಿ ಬೆಂಕಿ ಕಿಡಿ ಹಾಕಿ ಮುಂದೆ ನಿನ್ನ ಬಾಳಿನ ಸರ್ವನಾಶ ಮಾಡುತ್ತದೆ. ಹುಷಾರ್, ನಾನಿನ್ನು ಬರುತ್ತೇನೆ.
ನೀತಿ ಶಾಸ್ತ್ರಗಳಿಗಿಂತ ನೀತಿ ಪಾಠ ನನಗೆ ಚೆನ್ನಾಗಿ ಗೊತ್ತೈತಿ.
ಹಬ್ಬ ರೀ, ಈಗ ನನಗೆ ಎಷ್ಟೊಂದು ಸಂತೋಷವಾಗುತ್ತಿದೆ ಗೊತ್ತಾ? ಈ ಸಂತೋಷದಲ್ಲಿ ನನ್ನ ಕೈ ಹಿಡಿದು ಒಂದು ಹಾಡನ್ನಾದ್ರೂ ಹಾಡಬಾರ್ದ ನೀವು? ಹಾಡಿದ ನಂತರ ನಿಮ್ಗೋಸ್ಕರ ಬಿಸಿ ಬಿಸಿಯಾದ ಅಡಿಗೆ ಮಾಡುತ್ತೇನೆ. ಆ ನಂತರ ಬೇಕಾದ್ರೆ ಊಟ ಮಾಡುವರಂತೆ ನೀವು.
ಹಾಗೆ ಆಗಲಿ.
ಹೌದಾ?